ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಪ್ರಸಿದ್ಧ ಯಾತ್ರಾ ಸ್ಥಳ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಆ, ಒಂದು ವಿಶೇಷವಾದಂತಹ ಪುಷ್ಪಾಲಂಕಾರಗಳು ಮತ್ತು ವರ್ಣರಂಜಿತ ದೀಪಾಲಂಕಾರಗಳು ಸೇರಿದಂತೆ ವಿವಿಧ ಬಗೆಯ ವಿವಿಧ ಆ, ದೇವರಿಗೆ ಅರ್ಪಣೆ ಆಗುವಂಥ ವಿಶ್ವದ ಅನೇಕ ರಾಷ್ಟ್ರಗಳಿಗೆ ತರಿಸಲಾಗಿದ್ದಂತಹ ಪುಷ್ಪಗಳನ್ನು ಇಲ್ಲಿ ಅಲಂಕಾರಕ್ಕೆ ಆ, ಧರಿಸಲಾಗಿತ್ತು. ವಿಶೇಷ ಅಂದರೆ ಈ ಹೊಸ ವರ್ಷ, ಸಂಕ್ರಾಂತಿ ಹಬ್ಬ ಮತ್ತು ವೈಕುಂಠ ಏಕಾದಶಿ ಹೀಗೆ ಎಲ್ಲವನ್ನ ಸೇರಿ ಜನವರಿ ತಿಂಗಳಲ್ಲಿ ಆ, ಮಾಡಿದಂತಹ ಈ ಕ- ಪುಣ್ಯ ಕಾರ್ಯಕ್ಕೆ ಆ, ಪ್ರಮುಖವಾಗಿ ತಿಮ್ಮೇಗೌಡರ ಕುಟುಂಬ, ಉದ್ಯಮಿಯಾದಂತಹ ಕರ್ನಾಟಕದ ಹೆಸರಾಂತ ಉದ್ಯಮಿಗಳಂತಹ ತಿಮ್ಮೇಗೌಡರ ಕುಟುಂಬ ಆ, ವರ್ಗ ಮತ್ತು ಅವರ ಪುತ್ರಿಯರಂಥ ಶ್ರೀಮತಿ ಸುನೀತಾ ಅಶೋಕ್ ರವರು ಈ ದೇವಸ್ಥಾನಕ್ಕೆ ವಿಶೇಷವಾದಂತಹ ಆ ದಿನದಂದು ಎಲ್ಲವನ್ನ ಸಂಗ್ರಹ ಮಾಡಿಸಿ ಮತ್ತು ಅದಕ್ಕೆ ವಿಶೇಷವಾಗಿ ಏನೇನು ಪುಷ್ಪಗಳು ಬೇಕು ಮತ್ತು ಪೂಜಾ ಕಾರ್ಯಗಳಿಗೆ, ಸಾಂಪ್ರದಾಯಿಕವಾದ ಪೂಜೆಗಳಿಗೆ ಅವರು ಸಹಕಾರ ನೀಡಿದ್ದಾರೆ ಮತ್ತು ಅದಕ್ಕೆ ಆ, ವಿಶೇಷವಾದ ದಾನಿಗಳಾಗಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಅವರು ಆ ಪೂಜೆಯಲ್ಲಿ ಒಂದಿನ ಭಾಗವಹಿಸಿದ್ರು ಸಹ ಮತ್ತು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಲಂಕಾರಗಳು ನಡೆದಿತ್ತಲ್ಲಿ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ. ಹಾಗಾಗಿ ಈ ದೇವಸ್ಥಾನದ ಪ್ರಕ್ರಿಯೆ ಪೂಜಾ ಕಾರ್ಯಗಳಿಗೆ ಅವರು ಅವ್ರಿಗೆ ಮನೆ ದೇವರು ಅಂತ ಹೇಳ್ಬೋದು ತಿಮ್ಮೇಗೌಡರ ಕುಟುಂಬ ವರ್ಗಕ್ಕೆ. ಹಾಗೆ ಶ್ರೀಮತಿ ಸುನೀತಾ ಅಶೋಕ್ ಅವರು ದೇಶದ, ರಾಜ್ಯದ ಅನೇಕ ದೇವಸ್ಥಾನಗಳಿಗೆ ಆ, ವಿಶೇಷವಾಗಿ ರಾಜಗೋಪುರಗಳಾಗ್ಬೋದು, ಪೂಜಾ ಕಾರ್ಯಗಳಾಗ್ಬೋದು, ಕುಂಭಾಭಿಷೇಕಗಳಾಗ್ಬೋದು ಮತ್ತು ಆ, ಅನ್ನದಾಸೋಹ ಆಗ್ಬೋದು, ಆ, ದೀಪಾಲಂಕಾರ ಆಗ್ಬೋದು, ವರ್ಣಿತ ಪುಷ್ಪಾಲಂಕಾರಗಳಾಗ್ಬೋದು, ಹಾಗೆ ಇನ್ನಿತರ ಸೇವಾ ಕಾರ್ಯಗಳು, ಸೇವಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವಂತಹ ತಿಮ್ಮೇಗೌಡರ ಪುತ್ರಿಯಾದ ಶ್ರೀಮತಿ ಸುನೀತಾ ಅಶೋಕ್ ರವರು ಆ, ರಾಜ್ಯದ ಆ, ಧಾರ್ಮಿಕ ವಿಚ ವಿಧಿ ವಿಚಾರಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದಾರೆ. ಹಾಗಾಗಿ ಅವರ ಕುಟುಂಬ ವರ್ಗ ಮೊದಲಿಂದಲೂ ಕೂಡ ಇದಕ್ಕೆ ಭಾಗವಹಿಸ್ತಾರೆ. ಒಂದು ಸಣ್ಣ ಪುಟ್ಟ ದೇವಸ್ಥಾನದಿಂದ ಹಿಡಿದು ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದಲ್ಲಿರುವಂತಹ ದಕ್ಷಿಣ ಭಾರತದ ಮತ್ತು ಉತ್ತರ ಭಾರತದ ಅನೇಕ ದೇವಸ್ಥಾನಗಳಿಗೆ ಅವರು ಆಗಾಗ ಭೇಟಿ ಕೊಡ್ತಾರೆ ಮತ್ತು ಅಲ್ಲಿ ಸೇವಾ ಕಾರ್ಯಗಳಿಗೆ ತಮ್ಮನ್ನ ಸಂಪೂರ್ಣವಾಗಿ ತೊಡಗಿಸ್ಕೊತಾರೆ. ಅದೊಂದು ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಅವರು ಸೇವಾ ಕಾರ್ಯಗಳನ್ನು ಎಲ್ಲೂ ಕೂಡ ಹೆಚ್ಚಿಗೆ ಯಾರ ಹತ್ರನೂ ಹೇಳ್ಕೊಳ್ಳೋದಾಗಲಿ, ಅದಕ್ಕೆ ವಿಶೇಷವಾದ ಪ್ರಚಾರಗಳನ್ನು ಮಾಡ್ಕೊಳ್ಳೋದಾಗಲಿ ಅವೆಲ್ಲ ಇಲ್ಲ. ಹಾಗಾಗಿ ಅವರನ್ನು ಅವರು ಈ ಸೇವಾ ಕಾರ್ಯದಲ್ಲಿ ಮಾಡಿರುವುದನ್ನು ನೋಡಿ, ಎಷ್ಟು ಅದ್ಭುತವಾಗಿದೆ, ಎಷ್ಟು ಸುಂದರವಾಗಿದೆ ಆ ಪುಷ್ಪಾಲಂಕಾರಗಳು. ಹಾಗಾಗಿ ಅವನ್ನೆಲ್ಲ ಅದಕ್ಕೆ ಅದಕ್ಕೆ ಬೇಕಾದಂಥ ಖರ್ಚು ವೆಚ್ಚಗಳಿಗಾಗಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲವನ್ನು ಅವರು ಆ, ವಿಶೇಷವಾಗಿ ಆ, ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ, ಆ, ಪದ್ಮಾವತಿ ವೆಂಕಟರಮಣ ಸ್ವಾಮಿ ಶ್ರೀನಿವಾಸನ ಸನ್ನಿಧಿ ಅಂತ ಹೇಳ್ಬೋ ಹೇಳಲಾಗುತ್ತಿರುವಂಥ ತಿರುಮಲ ತಿರುಪತಿ ದೇವಸ್ಥಾನ ಇವತ್ತು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ವಿಶ್ವದಲ್ಲಿ ದೊಡ್ಡ ಮಟ್ಟದ ಹೆಸರಿದೆ ಮತ್ತು ಅದಕ್ಕೆ ಅದಕ್ಕೆ ಆದ ಒಂದು ದೊಡ್ಡ ಪ್ರಚಾರವೂ ಸಹ ಇದೆ ಆ ದೇವಸ್ಥಾನಕ್ಕೆ. ಆ ದೇವಸ್ಥಾನಕ್ಕೆ ಹೋಗಿ ಬರೋದೇ ಎಷ್ಟೋ ಜನಕ್ಕೆ ಪುಣ್ಯ ಕೆಲಸ ಅಂತ ಹೇಳ್ತಾರೆ. ಅಲ್ಲಿ ಅಷ್ಟು ಲಕ್ಷಾಂತರ ಜನ ಅಲ್ಲಿ ಭಾಗವಹಿಸ್ತಾರೆ, ಕೋಟ್ಯಾಂತರ ಜನ ಬರ್ತಾ ಇರ್ತಾರೆ, ಕೋಟ್ಯಾಂತರ ಆದಾಯ ಇದೆ ಪ್ರಮುಖವಾಗಿ ಆ ದೇವಸ್ಥಾನದಲ್ಲಿ. ಹಾಗೆ ಬಹಳಷ್ಟು ಸಿದ್ಧತೆಗಳನ್ನು ಅಲ್ಲಿ ಮಾಡ್ಕೊಂಡಿರೋರಿಗೆಲ್ಲರಿಗೂ ಕೂಡ ಆ, ನೋಡಿ ಇದೊಂದು ವರ್ಣರಂಜಿತ ದೇವಸ್ಥಾನ ಅಂತ ಹೇಳ್ತಾ ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ನಮಸ್ಕಾರ.